ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ಇವತ್ತು ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಒಬ್ಬ ಗಾಯಕಿ ಬೆಂಗಳೂರು ಲತಾ ಅವರನ್ನು ಕುರಿತಂತೆ ಒಂದು ಸಂಚಿಕೆಯನ್ನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ. ನಮ್ಮ ಹಿಂದಿನ ಅನೇಕ ಸಂಚಿಕೆಗಳಲ್ಲಿ ವೀಕ್ಷಕರು ಕಮೆಂಟ್ ಬಾಕ್ಸ್ನಲ್ಲಿ ಬೆಂಗಳೂರು ಲತಾ ಅವರ ಬಗ್ಗೆ ಸಂಚಿಕೆಯನ್ನು ಮಾಡಿ ಅಂತ ಆಗಾಗ ಕೇಳ್ತಾನೆ ಇದ್ದರು. ಇವತ್ತು ಅದಕ್ಕೆ ಕಾಲ ಕೂಡಿ ಬಂದಿದೆ. ಬೆಂಗಳೂರು ಲತಾ ಹೆಸರೇ ಹೇಳೋ ಹಾಗೆ ಬೆಂಗಳೂರಿನಲ್ಲಿ ಹುಟ್ಟಿ ಬೆಳೆದವರು. ಆದರೆ ಅವರ ಜನ್ಮ ದಿನಾಂಕ ನಿಖರವಾಗಿ ಲಭ್ಯವಿಲ್ಲ. ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ಅವರು ಒಂದು ಸಾಮಾನ್ಯ ಕುಟುಂಬದಲ್ಲಿ ಜನಿಸ್ತಾರೆ. ಅವರ ತಂದೆ ಒಬ್ಬ ಕಂಟ್ರಾಕ್ಟರ್ ಆಗಿರ್ತಾರೆ, ತಾಯಿ ಒಬ್ಬ ಗೃಹಿಣಿ. ಬಾಲ್ಯದಲ್ಲೇ ಅವರಿಗೆ ಸಂಗೀತದಲ್ಲಿ ಆಸಕ್ತಿ ಇರೋದನ್ನು ಕಂಡು ತಾಯಿ ಆ ಒಂದು ಅಭಿರುಚಿಯನ್ನು ಪೋಷಿಸಿ ಬೆಳೆಸ್ತಾರೆ. ಮುಂದೆ ತಂದೆ ತಾಯಿಗಳಿಬ್ಬರು ಆ ತಮ್ಮ ಬಡತನದ ದಿನಗಳಲ್ಲೂ ಸಹ ಚಿಂತನಪಲ್ಲಿ ಕೃಷ್ಣಮೂರ್ತಿಯವರ ಬಳಿ ಅವರಿಗೆ ಸಂಗೀತಾಭ್ಯಾಸವನ್ನು ಮಾಡಿಸ್ತಾರೆ. ಶಾಲಾ ದಿನಗಳಲ್ಲೇ ಬೆಂಗಳೂರು ಲತಾ ಅವರು ಸಾಕಷ್ಟು ಕಾರ್ಯಕ್ರಮಗಳಲ್ಲಿ ತಮ್ಮ ಒಂದು ಗಾಯನ ಮಾಧುರ್ಯವನ್ನು ತೋರಿಸ್ತಾ ಇರ್ತಾರೆ. ಜೊತೆಗೆ ಶಾಲೆಯಲ್ಲಿ ಯಾವುದೇ ಒಂದು ಸ್ಪರ್ಧೆ ಆದರೂ ಸಹ ಅಲ್ಲಿ ತಮ್ಮ ಒಂದು ಮಧುರವಾದ ಗಾನದಿಂದ ಬಹುಮಾನಗಳನ್ನು ಗೆದ್ದುಕೊಂಡು ಬರ್ತಾ ಇರ್ತಾರೆ. ಮುಂದೆ ಕುಟುಂಬ ಬೆಂಗಳೂರಿನಿಂದ ಮದ್ರಾಸಿಗೆ ಹೋಗಿ ನೆಲೆಸುತ್ತೆ. ಅಲ್ಲಿ ವಿಜಯ ಭಾಸ್ಕರ್ ಅವರು ಈಕೆಯ ಒಂದು ಸಂಗೀತ ಪ್ರತಿಭೆಯನ್ನು ಗುರುತಿಸಿ ಆಡಿಷನ್ ಮಾಡ್ತಾರೆ. ಆದರೆ ವಿಜಯ ಭಾಸ್ಕರ್ ಅವರು ಆಕೆಗೆ ಒಂದು ಅವಕಾಶವನ್ನು ಕೊಡೋದಕ್ಕೆ ಮತ್ತಷ್ಟು ಕಾಲ ಬೇಕಾಗತ್ತೆ. ಆ ಮಧ್ಯದಲ್ಲಿ ಬೆಂಗಳೂರಿನ ಪುರಭವನದಲ್ಲಿ ಒಂದು ಸಂಗೀತ ಕಾರ್ಯಕ್ರಮದಲ್ಲಿ ಜಿ ಕೆ ವೆಂಕಟೇಶ್ ಅವರು ಬೆಂಗಳೂರು ಲತಾ ಅವರ ಒಂದು ಗಾಯನವನ್ನು ನೋಡ್ತಾರೆ, ಕೇಳ್ತಾರೆ. ಅದರಿಂದಾಗಿ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಸಿದ್ಧವಾಗ್ತಾ ಇದ್ದಂಥ ತಮ್ಮ ಒಂದು ಸಂಗೀತ ಸಂಯೋಜನೆಯ ಚಿತ್ರ ಕಣ್ತೆರೆದು ನೋಡು ಚಿತ್ರದಲ್ಲಿ ಒಂದು ಯುಗಳ ಗೀತೆಗೆ ಪಿ ಬಿ ಶ್ರೀನಿವಾಸ್ ಅವರ ಜೊತೆಯಲ್ಲಿ ಹಾಡೋದಕ್ಕೆ ಅವಕಾಶ ಮಾಡಿಕೊಡ್ತಾರೆ. ಬಂಗಾರದೊಡವೆ ಬೇಕೇ ನೀರೇ, ಬಂಗಾರದೊಡವೆ ಬೇಕೇ ನೀರೇ, ಅಂಗನೆ ನಿನ್ನಂಗ ಸಿಂಗಾರ ಕೊಪ್ಪುವ, ಅಂಗನೆ ನಿನ್ನಂಗ ಸಿಂಗಾರ ಕೊಪ್ಪುವ, ಬಂಗಾರದೊಡವೆ ಬೇಕೇ.
ನೋಡಿ, ಡಾಕ್ಟರ್ Raj Kumar ಅವರು ನಾಯಕರಾಗಿ ಅಭಿನಯಿಸಿದ ಒಂದು ಚಿತ್ರದಲ್ಲಿ ಜಿ ಕೆ ವೆಂಕಟೇಶ್ ಅವರಂಥ ದಿಗ್ಗಜರಿಂದ ಚಿತ್ರರಂಗಕ್ಕೆ ಪಾದಾರ್ಪಣೆ ಮಾಡಿದಂಥ ಮಧುರ ಕಂಠದ ಲತಾ ಅವರು ಮುಂದೆ ಎರಡನೇ ಸಾಲಿನ ಒಬ್ಬ ಗಾಯಕಿಯಾಗಿಯೇ ತಮ್ಮ ವೃತ್ತಿ ಜೀವನವನ್ನು ಮುಂದುವರಿಸಬೇಕಾಯಿತು. ನಾವಿಲ್ಲಿ ತಂತ್ರಜ್ಞರ ಬಗ್ಗೆ ಆಗಲಿ, ನಿರ್ದೇಶಕರ ಬಗ್ಗೆ ಆಗಲಿ, ಕಲಾವಿದರ ಬಗ್ಗೆ ಹೇಳುವಾಗ ಮೊದಲನೇ ಸಾಲಿನವರು, ಎರಡನೇ ಸಾಲಿನವರು ಅಂತ ಹೇಳ್ತೀವಿ. ಮೊದಲನೇ ದರ್ಜೆ, ಎರಡನೇ ದರ್ಜೆ ಅಂತ ನಾನು ಅವರನ್ನು ದರ್ಜೆಯನ್ನಾಗಿ ಮಾಡಿಲ್ಲ. ಆದರೆ ಎರಡನೇ ಸಾಲು ಅಂತ ಹೇಳಲೇಬೇಕಾಗತ್ತೆ. ಯಾಕೆಂದರೆ ಹಿಂದಿನ ಕೆಲವು ಸಂಚಿಕೆಗಳಲ್ಲಿ ನಾನು ಎರಡನೇ ಸಾಲಿನ ನಾಯಕರು ಅಂತ ಕನ್ನಡದ ಕೆಲವು ಕಲಾವಿದರನ್ನು ಹೆಸರಿಸಿದಾಗ ಯಾರೋ ಒಬ್ಬ ವೀಕ್ಷಕರು ಹಾಗೆ ಹೇಳಬೇಡಿ ಸರ್, ಅದು ತಪ್ಪು ಅಂತ ಹೇಳಿದ್ರು. ಖಂಡಿತವಾಗಿಯೂ ತಪ್ಪಲ್ಲ. ನಾವು ಅವರನ್ನು ವರ್ಗೀಕರಣ ಮಾಡುವಾಗ ನಿಮಗೂ ಆಕಾಶವಾಣಿಯಲ್ಲಿ ಗಾಯಕರನ್ನೂ ಸಹ ಎ ಕ್ಲಾಸ್, ಬಿ ಕ್ಲಾಸ್ ಹೀಗೆ ಬೇಕಾದಷ್ಟು ವರ್ಗೀಕರಣವನ್ನು ಮಾಡ್ತಾರೆ. ಚಿತ್ರರಂಗದಲ್ಲಿ ಪ್ರತಿಭೆ ಇರಬಹುದು, ಆದರೆ ಅವಕಾಶಗಳು ಸಿಕ್ಕೋದು, ಅದೃಷ್ಟ ಬರೋದು ಕೆಲವರಿಗೆ ಮಾತ್ರ. ಹಾಗಾಗಿ ಕೆಲವರು ಮೊದಲನೇ ಸ್ಥಾನಕ್ಕೆ ಏರ್ತಾರೆ, ಮತ್ತೆ ಕೆಲವರು ಒಂದು ಕೆಳಗಿನ ಸ್ಥಾನದಲ್ಲೇ ಇರ್ತಾರೆ. ಲತಾ ಅವರು ಅದೇ ರೀತಿಯಲ್ಲಿ ಒಂದು ಎರಡನೇ ಸಾಲಿನ ಗಾಯಕಿಯಾಗಿಯೇ ಉಳಿದು ಹೋದರು. ಚಿತ್ರರಂಗದಲ್ಲಿ ಕಲಾವಿದರು ತಮ್ಮ ಹೆಸರು ಅನಾಕರ್ಷಕವಾಗಿದೆ ಅಂದಾಗ ಅದಕ್ಕಾಗಿ ಬೇರೆ ಹೆಸರನ್ನು ಇಟ್ಕೊಳ್ಳುವಂಥ ಪರಿಪಾಠ ಇದೆ. ಇನ್ನು ಕೆಲವರು ತಮ್ಮ ಹೆಸರಿನ ಜೊತೆಯಲ್ಲಿ ತಮ್ಮ ಊರಿನ ಹೆಸರನ್ನು ಇಟ್ಕೋತಾರೆ. ನೀವು ಸಾಹಿತಿಗಳಲ್ಲೂ ಇದನ್ನೆಲ್ಲ ನೋಡಿದ್ದೀರಿ. ಆಲ್ನಹಳ್ಳಿ ಕೃಷ್ಣ ಅವರು ಈ ರೀತಿ ಬೇಕಾದಷ್ಟು ಜನ ಊರಿನ ಹೆಸರನ್ನು ಇಟ್ಕೋತಾರೆ. ಆದರೆ ಬೆಂಗಳೂರು ಒಂದು ರಾಜಧಾನಿಯಾಗಿದ್ದರೂ ಸಹ ತಮ್ಮ ಹೆಸರಿನ ಜೊತೆಯಲ್ಲಿ ಈ ಬೆಂಗಳೂರು ಅನ್ನೋದನ್ನು ಸೇರಿಸ್ಕೊಂಡಿರೋದನ್ನು ನಾನು ನೋಡಿರೋದು ಇಬ್ಬರೇ ಇಬ್ಬರನ್ನು. ಒಬ್ಬರು ಬೆಂಗಳೂರು ನಾಗೇಶ್ ಅವರು, ಇನ್ನೊಬ್ಬರು ಬೆಂಗಳೂರು ಲತಾ ಅವರು. ಬಹುಶಃ ಅವರು ಸಹ ಅನಿವಾರ್ಯವಾಗಿ ಆ ಒಂದು ಊರಿನ ಹೆಸರನ್ನು ಇಟ್ಕೊಂಡಿದ್ದಾರೆ. ಯಾಕೆಂದರೆ ನಾಗೇಶ್ ಅವರು ಒಬ್ಬ ಹಾಸ್ಯ ಕಲಾವಿದರು. ಅದಾಗಲೇ ತಮಿಳಿನಲ್ಲಿ ಕನ್ನಡ ಮೂಲದ ತಾಯಿ ನಾಗೇಶ್ ಅವರು ಪ್ರಸಿದ್ಧರಾಗಿದ್ದರು. ಆ ಒಂದು ಗೊಂದಲ ಇರಬಾರ್ದು ಅಂತ ಹೇಳಿ ಅವರು ತಮ್ಮ ಹೆಸರಿನ ಜೊತೆಯಲ್ಲಿ ಬೆಂಗಳೂರನ್ನು ಸೇರಿಸ್ಕೊಂಡು ಬೆಂಗಳೂರು ನಾಗೇಶ್ ಅವರಾದರು. ಅದೇ ರೀತಿ ಲತಾ ಲತಾ ಅನ್ನುವ ಹೆಸರು ಆ ಹೊತ್ತಿಗಾಗಲೇ ಭಾರತೀಯ ಚಿತ್ರರಂಗದಲ್ಲಿ ದೊಡ್ಡ ಹೆಸರಾಗಿತ್ತು. ಯಾಕೆಂದರೆ ಲತಾ ಮಂಗೇಶ್ಕರ್ ಅವರನ್ನು ಪ್ರೀತಿಯಿಂದ ಜನ ಲತಾ ಅಂತ ಕರೀತಾ ಇದ್ದರು. ಅದೇ ಹೆಸರಿನ ಒಬ್ಬ ಹಿನ್ನೆಲೆ ಗಾಯಕಿಯಾಗಿ ನಮ್ಮ ಬೆಂಗಳೂರು ಲತಾ ಅವರು ತಮ್ಮ ಹೆಸರನ್ನು ಬದಲಾಯಿಸಿಕೊಳ್ಳೇಬೇಕಾದಂಥ ಒಂದು ಅನಿವಾರ್ಯತೆ ಇತ್ತು. ಆ ಒಂದು ಅನಿವಾರ್ಯತೆ ಇದ್ದಾಗ ಅವರಿಗೆ ಆ ಹೆಸರನ್ನು ಸೂಚಿಸಿದವರು ತಾಯಿನಾಡು ಪತ್ರಿಕೆಯ ಒಬ್ಬ ಪತ್ರಕರ್ತರಾದಂಥ ಶ್ರೀಕೃಪಾ ಅವರು. ಅಂದಿನಿಂದ ಇವರು ಬೆಂಗಳೂರು ಲತಾ ಎನ್ನುವ ಹೆಸರಿನಲ್ಲೇ ಪ್ರಸಿದ್ಧರಾದರು. ನೋಡಿ, ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ತಮ್ಮ ಮೊದಲ ಗೀತೆಯನ್ನು ಹಾಡಿದಂಥ ಬೆಂಗಳೂರು ಲತಾ ಅವರಿಗೆ ಮೊದಲಿಗೆ ಆಡಿಷನ್ ಮಾಡಿದ್ದಂಥ ವಿಜಯ ಭಾಸ್ಕರ್ ಅವರು ಅವಕಾಶ ಕೊಡೋದಕ್ಕೆ ಮತ್ತೆ ಮೂರು ವರ್ಷಗಳಾಯಿತು. ಸಾವಿರದ ಒಂಬೈನೂರ ಅರವತ್ತ್ನಾಲ್ಕರಲ್ಲಿ ನಾಂದಿ ಚಿತ್ರದಲ್ಲಿ ಎಸ್ ಜಾನಕಿಯವರ ಜೊತೆಯಲ್ಲಿ ಇಬ್ಬರು ಗಾಯಕಿಯರು ಹಾಡುವಂಥ ಒಂದು ಅದ್ಭುತವಾದ ಗೀತೆ, ಚಂದ್ರಮುಖಿ ಪ್ರಾಣ ಸಖಿ ಚತುರೆಯೇ ನೀ ಕೇಳೇ, ಶಾಸ್ತ್ರೀಯ ಧಾಟಿಯ ಈ ಹಾಡನ್ನು ಎಸ್ ಜಾನಕಿಯವರ ಜೊತೆಯಲ್ಲಿ ಅವರಿಗೆ ಸರಿಸಮನಾಗಿ ಬೆಂಗಳೂರು ಲತಾ ಅವರು ಹಾಡಿ ಜನರ ಮನಸ್ಸನ್ನು ಸೂರೆಗೊಂಡರು. ಕಪ್ಪು ಬಿಳುಪು ಯುಗದಲ್ಲೇ ಕನ್ನಡ ಚಿತ್ರರಂಗಕ್ಕೆ ಗಾಯಕಿಯಾಗಿ ಪರಿಚಿತರಾದ ಬೆಂಗಳೂರು ಲತಾ ಅವರು ಅವತ್ತಿನ ದಿಗ್ಗಜ ಸಂಗೀತ ನಿರ್ದೇಶಕರು ಜಿ ಕೆ ವೆಂಕಟೇಶ್ ಅವರು, ವಿಜಯ ಭಾಸ್ಕರ್ ಅವರು, Satyam, Upendra Kumar, M Rangarao, T G Lingappa, ಹೀಗೆ ಕನ್ನಡದ ದಿಗ್ಗಜರ ಜೊತೆಯಲ್ಲೆಲ್ಲ ಕೆಲಸವನ್ನು ಮಾಡ್ತಾರೆ. ಜೊತೆಗೆ ಇವರಲ್ಲಿದ್ದ ಪ್ರತಿಭೆಯಿಂದಾಗಿ ಅವತ್ತು ಮದ್ರಾಸಿನಲ್ಲಿ ಚಿತ್ರರಂಗ ನೆಲೆಯೂರಿದ್ದರಿಂದ ಅಲ್ಲಿ ಬೇರೆ ಬೇರೆ ಭಾಷೆಯ ಸಂಗೀತ ನಿರ್ದೇಶಕರು ಎಸ್ ಹನುಮಂತರಾವ್ ಅವರು, ಎಸ್ ರಾಜೇಶ್ವರರಾವ್ ಅವರು, ಕೋದಂಡಪಾಣಿಯವರು, ದಕ್ಷಿಣಾಮೂರ್ತಿಯವರು, ಹೀಗೆ ಅನೇಕರು ಈಕೆಯ ಒಂದು ಪ್ರತಿಭೆಯನ್ನು ಬೇರೆ ಬೇರೆ ಭಾಷೆಯ ಚಿತ್ರಗಳಲ್ಲಿ ಹಿನ್ನೆಲೆ ಗಾಯಕಿಯಾಗಿ ಬಳಸ್ಕೋತಾರೆ. ಹಾಗೆ ಅವರು ಕನ್ನಡವಲ್ಲದೆ ತಮಿಳು, ತೆಲುಗು, ಮಲಯಾಳಂ, ಹಿಂದಿ, ತುಳು ಹೀಗೆ ಆರು ಭಾಷೆಯಲ್ಲಿ ಹಿನ್ನೆಲೆ ಗಾಯಕಿಯಾಗಿ ಪ್ರತಿಷ್ಠಾಪಿತರಾಗ್ತಾರೆ. ಕನ್ನಡವಲ್ಲದೆ ಹಿಂದಿಯೂ ಸೇರಿದಂತೆ ಆರು ಭಾಷೆಗಳಲ್ಲಿ ಹಾಡುವಾಗ ಸಹಜವಾಗಿಯೇ ಬೆಂಗಳೂರು ಲತಾ ಅವರು ದೇಶದ ಪ್ರಸಿದ್ಧ ಗಾಯಕರೊಂದಿಗೆ ಮೈಕನ್ನು ಹಂಚಿಕೊಳ್ಳುವಂಥ ಒಂದು ಅವಕಾಶ ಅವರಿಗೆ ಸಿಕ್ಕಿತ್ತು. ಹಿಂದಿಯಲ್ಲಿ ಮೊಹಮ್ಮದ್ ರಫಿ, ಮನ್ನಾಡೆಯವರು, ತಮಿಳಿನಲ್ಲಿ ಟಿ ಎಂ ಸೌಂದರರಾಜನ್ ಅವರು, ತೆಲುಗಿನಲ್ಲಿ ಘಂಟಸಾಲ, ಬಾಲಮುರಳಿ ಕೃಷ್ಣ, ಮಲಯಾಳಂನಲ್ಲಿ ಜೇಸುದಾಸ್, ಹೀಗೆ ನಾಡಿನ ಅವತ್ತಿನ ಎಲ್ಲ ಪ್ರಸಿದ್ಧ ಗಾಯಕರ ಜೊತೆಯಲ್ಲಿ ಅವರು ಹಾಡಿರುವಂಥ ಮಾಹಿತಿ ಇದೆ. ನಮಗೆ ಒಂದು ಕಾಲಘಟ್ಟದಲ್ಲಿ ಹಿನ್ನೆಲೆ ಗಾಯಕರು ಅಂದ ತಕ್ಷಣ ನೆನಪಾಗ್ತಾ ಇದ್ದಿದ್ದು S Janaki, P Susheela, L R Eswari ಹೆಣ್ಣು ಧ್ವನಿಗಳಲ್ಲಿ. ಇನ್ನು ಪುರುಷ ಧ್ವನಿಗಳಲ್ಲಿ ಪಿ ಬಿ ಶ್ರೀನಿವಾಸ್ ಅವರು, ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಅವರು. ಅದಕ್ಕಿಂತ ಸ್ವಲ್ಪ ಹಿಂದೆ ಹೋದರೆ ಸಿ ಎಸ್ ಜಯರಾಮನ್ ಅವರಿದ್ದರು, ಘಂಟಸಾಲ ಅವರಿದ್ದರು. ಹೀಗೆ ಇವರೆಲ್ಲರನ್ನ ನಾನು ಮೊದಲಿನ ಸಾಲಿನ ಗಾಯಕರು ಅಂತ ಕರೆಯೋದು. ನೋಡಿ, ಕನ್ನಡದಲ್ಲಿ ಬಿ ಕೆ ಸುಮಿತ್ರಾ ಅವರು, ಬಿ ಆರ್ ಛಾಯಾ ಅವರು, ಎ ಪಿ ಕೋಮಲಾ ಅವರು, ಕಸ್ತೂರಿ ಶಂಕರ್ ಅವರು, ಎಲ್ ಆರ್ ಅಂಜಲಿ ಅವರು, ಪಿ ಲೀಲಾ ಅವರು, ಹೀಗೆ ಹೇಳ್ತಾ ಹೋದರೆ ಬೇಕಾದಷ್ಟು ಹೆಸರುಗಳು ಬರುತ್ತೆ. ಆದರೆ ನಿಮಗೆ ಥಟ್ಟನೆ ಆ ಕಾಲಘಟ್ಟದವರನ್ನು ಕೇಳಿ ಕೆಲವೇ ಮೂರು ನಾಲ್ಕು ಹೆಸರುಗಳು ಮಾತ್ರ ಮುನ್ನೆಲೆಗೆ ಬರುತ್ತೆ. ಯಾಕೆಂದರೆ ಅವರು ಮೊದಲನೇ ಸಾಲಿನ ಕಲಾವಿದರಾಗಿ ನಮಗೆ ಪರಿಚಿತರಾಗಿರ್ತಾರೆ. ಇವರೆಲ್ಲ ನಿಜವಾದ ಅರ್ಥದಲ್ಲಿ ಎಲೆ ಮರೆಯ ಕಾಯಿಯಾಗಿ ತಮ್ಮ ಸೇವೆಯನ್ನು ಸಲ್ಲಿಸ್ಕೊಂಡು ಹೋಗಿರ್ತಾರೆ. ಅಂಥವರಲ್ಲಿ ಬೆಂಗಳೂರು ಲತಾ ಅವರು ಕೂಡ ಒಬ್ಬರು. ಬೆಂಗಳೂರು ಲತಾ ಅವರ ತಂದೆ ತಾಯಿಯರಿಗೆ ನಾಲ್ಕು ಜನ ಹೆಣ್ಣುಮಕ್ಕಳು, ಅವರಲ್ಲಿ ಇವರೇ ಹಿರಿಯರು. ಹಾಗಾಗಿ ತಮ್ಮ ಪ್ರತಿಭೆಯಿಂದಾಗಿ ಇವರು ಸಾಕಷ್ಟು ಕೆಲಸವನ್ನು ಪಡೀತಾರೆ. ಜೊತೆಗೆ ಅದರಿಂದಾಗಿ ಸಂಸಾರ ನಿರ್ವಹಣೆ ಕೂಡ ನಡೀತಾ ಇರುತ್ತೆ. ಆದರೆ ಬೆಂಗಳೂರು ಲತಾ ಅವರ ಸಾಂಸಾರಿಕ ಜೀವನ ಒಂದು ಸುಸೂತ್ರವಾದ ಹಳಿಯಲ್ಲಿ ಸಾಗಲಿಲ್ಲ. ಅವರ ಚಿತ್ರರಂಗದ ಏಳು ಬೀಳುಗಳ ರೀತಿಯಲ್ಲಿಯೇ ಅವರ ಖಾಸಗಿ ಜೀವನ ಕೂಡ ಸಾಕಷ್ಟು ಏಳು ಬೀಳುಗಳಿಂದ ತುಂಬಿತ್ತು. ದಕ್ಷಿಣ ಭಾರತದ ಒಂದು ಪ್ರಸಿದ್ಧ ಚಿತ್ರ ನರ್ತನಶಾಲಾ, ಎನ್ ಟಿ ರಾಮರಾಯರು ನಾಯಕರಾಗಿ ಅಭಿನಯಿಸಿದಂಥ ಒಂದು ಚಿತ್ರ. ಆ ಚಿತ್ರಕ್ಕೆ ದಕ್ಷಿಣಾಮೂರ್ತಿಯವರ ಸಂಗೀತ. ಅಲ್ಲಿ ಬೆಂಗಳೂರು ಲತಾ ಅವರು ಬಾಲಮುರಳಿ ಕೃಷ್ಣ ಅವರಂಥ ದಿಗ್ಗಜರ ಜೊತೆಯಲ್ಲಿ ಒಂದು ಹಾಡನ್ನು ಹಾಡಿದ್ದಾರೆ. ಅಂದರೆ ಬೆಂಗಳೂರು ಲತಾ ಅವರ ಸಾಧನೆ ಏನೂ ಕಡಿಮೆ ಇಲ್ಲ, ಆದರೆ ಪ್ರಚಾರ ಕಡಿಮೆ. ಚಿತ್ರಗೀತೆಗಳ ಜೊತೆ ಜೊತೆಯಲ್ಲಿ ಅವತ್ತಿನ ಕಾಲಕ್ಕೆ ಸಾಕಷ್ಟು ಭಾವಗೀತೆಗಳು, ಭಕ್ತಿಗೀತೆಗಳು ಇವು ಒಂದು ಕೆಸೆಟ್ ಯುಗ ಬಂದಾಗ ಸಾಕಷ್ಟು ಪ್ರಸಿದ್ಧಿಯನ್ನು ಪಡೆದಿರ್ತವೆ, ಬೇಡಿಕೆಯನ್ನು ಪಡೆದಿರುತ್ತೆ. ಅಂಥ ಒಂದು ಕಾಲಘಟ್ಟದಲ್ಲಿ ಎಂ ರಂಗರಾಯರು ಸೇರಿದಂತೆ ಅನೇಕ ಸಂಗೀತ ನಿರ್ದೇಶಕರ ಭಕ್ತಿಗೀತೆಗಳ ಕೆಸೆಟ್ಗಳಿಗೆ ಬೆಂಗಳೂರು ಲತಾ ಅವರು ಧ್ವನಿಯಾಗಿದ್ದುಂಟು. ಅದೇ ರೀತಿ ಭಾವಗೀತೆಗಳನ್ನು ಹಾಡಿದ್ದುಂಟು. ಇನ್ನು ಅವರು ಖಾಸಗಿಯಾಗಿ ಬೇಕಾದಷ್ಟು ಕಾರ್ಯಕ್ರಮಗಳನ್ನು ನೀಡಿದ್ದುಂಟು. ಜೊತೆ ಜೊತೆಯಲ್ಲಿ ಅವರ ಸಿನಿಮಾ ಯಾನ ಕೂಡ ನಡೀತಾ ಇತ್ತು. ಇಬ್ಬರು ಗಾಯಕಿಯರು ಹಾಡುವಂಥ ಸಂದರ್ಭ ಬಂದಾಗ ಸಾಮಾನ್ಯವಾಗಿ ಬೆಂಗಳೂರು ಲತಾ, ಬಿ ಕೆ ಸುಮಿತ್ರಾ ಇಂಥವರಿಗೆಲ್ಲ ಅವಕಾಶ ಸಿಗ್ತಾ ಇತ್ತು. ಪತಿಯೇ ದೈವ ಚಿತ್ರದಲ್ಲಿ ಒಂದು ತಮಾಷೆಯಾದ ಹಾಡಿದೆ. ಕೋಪವೇಕೆ ಕೋಪವೇಕೆ ಅಜ್ಜಿ, ಈ ತಾಪವೇಕೆ ಮನಸ್ಸಿಗೆ ಅಜ್ಜಿ, ಬಿಡು ನಿನ್ನ ಕೋಪ ತಾಳು ಶಾಂತರೂಪ, ಬಿಗುಮಾನ ಬಿಟ್ಟು ನೀ ಮಾತಾಡಜ್ಜಿ. ಒಂದು ಜಾನಪದ ಧಾಟಿಯ ತಮಾಷೆಯಾದಂಥ ಒಂದು ಹಾಡು. ಈ ಹಾಡಿಗೆ ಬೆಂಗಳೂರು ಲತಾ ಅವರು ಕೂಡ ಧ್ವನಿಯಾಗಿದ್ದಾರೆ. ಅದೇ ರೀತಿ ಚಕ್ರತೀರ್ಥ ಚಿತ್ರದಲ್ಲಿ ಮಕ್ಕಳು ಆಡುವಂಥ ಒಂದು ಹಾಡಿದೆ, ಜೂಟಾಟವನ್ನು ಆಡುವಂಥ ಒಂದು ಹಾಡು. ಓಡಿ ಬಾ ನಾ ಓಡುವೆ ಚಿನ್ನ ನನ್ನ ಬೆನ್ನ ಹಿಂದೆ ಓಡಿ ಬಾ. ಈ ಒಂದು ಗೀತೆಯಲ್ಲಿ ಸಹ ಬೆಂಗಳೂರು ಲತಾ ಅವರು ಹಾಡಿರುವಂಥ ಮಾಹಿತಿ ಇದೆ. ಗಂಗೆ ಗೌರಿ ಚಿತ್ರದಲ್ಲಿ ಗಂಗೆ ಹಾಗೂ ಗೌರಿಯರು ಸವಾಲು ಹಾಕುವಂಥ ಒಂದು ಹಾಡಿದೆಯಲ್ಲ, ಅದಕ್ಕೆ ಟಿ ಜಿ ಲಿಂಗಪ್ಪನವರ ಅದ್ಭುತವಾದ ಸಂಗೀತ ಇದೆ. ಚೆಲುವರಲ್ಲಿ ಚೆಲುವ ನನ್ನ ನಲ್ಲ ನಮ್ಮ, ಈ ಗೀತೆಯಲ್ಲಿ ಸಹ ಬೆಂಗಳೂರು ಲತಾ ಅವರು ಒಬ್ಬ ಗಾಯಕಿಯಾಗಿ ಆ ಗೀತೆಗೆ ಧ್ವನಿಯನ್ನು ಕೊಟ್ಟಿದ್ದಾರೆ. ಕನ್ನಡದಲ್ಲಿ ಜನಪ್ರಿಯ ಧಾಟಿಯ ಸಂಗೀತವನ್ನು ನೀಡ್ತಾ ಇದ್ದಂಥ ಒಬ್ಬ ನಿರ್ದೇಶಕರು ಸತ್ಯಂ ಅವರು. ಅವರೂ ಸಹ ಬೆಂಗಳೂರು ಲತಾ ಅವರಿಗೆ ಅನೇಕ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಶ್ರೀರಾಮಾಂಜನೇಯ ಯುದ್ಧ ಚಿತ್ರದಲ್ಲಿ ಝಣ ಝಣ ಝಂಝಣ ಕುಣಿದಾಡೆ ಪದ ಪೈಂಜಣ, ಈ ಒಂದು ಗೀತೆಗೆ ಅವರ ಕಂಠವನ್ನು ಬಳಸ್ಕೊಂಡಿದ್ದಾರೆ. ಜೊತೆಗೆ ಚೂರಿ ಚಿಕ್ಕಣ್ಣ ಚಿತ್ರದಲ್ಲಿ ಒಂದು ವಿಶೇಷವಾದ ಗೀತೆ ಇದೆ. ರಾಜ್ಕುಮಾರ್ ಹಾಗೂ ಜಯಂತಿ ಅವರು ಒಂದು ಕೋಣೆಯಲ್ಲಿದ್ದಾರೆ. ಕೋಣೆಯ ಹೊರಗೆ ದಿನೇಶ್ ಅವರು ಕೂತಿದ್ದಾರೆ. ಅವರಿಗೆ ತಮ್ಮ ತಂಗಿ ಜಯಂತಿ ಒಳಗೆ ತನ್ನ ಪ್ರೇಮಿ ರಾಜ್ಕುಮಾರ್ ಅವರ ಜೊತೆಯಲ್ಲಿ ಇರೋದು ಗೊತ್ತಿಲ್ಲ. ಹೊರಗಿನಿಂದಲೇ ಸ್ವಲ್ಪ ರೇಡಿಯೋ ಹಾಕಮ್ಮ ಅಂತ ಹೇಳ್ತಾರೆ. ಆಗ ರೇಡಿಯೋದಲ್ಲಿ ಒಂದು ಹಾಡು ಬರುತ್ತೆ. ಆ ಹಾಡಿಗೆ ಎಸ್ ಪಿ ಬಾಲಸುಬ್ರಹ್ಮಣ್ಯಂ ಹಾಗೂ ಬೆಂಗಳೂರು ಲತಾ ಅವರು ಧ್ವನಿಯಾಗಿದ್ದಾರೆ. ಅಲ್ಲಿ ರಾಜ್ಕುಮಾರ್ ಹಾಗೂ ಜಯಂತಿ ಅವರದ್ದು ಕೇವಲ ಆ ಹಾಡಿಗೆ ಒಂದು ರೀತಿಯ ಮೂಕಾಭಿನಯ, ಒಂದು ಸುಂದರವಾದ ಗೀತೆ. ನೀ ಮೊದಲು ಮೊದಲು ನನ್ನ ನೋಡಿದಾಗ ಏನು ಹೇಳಿತು ಈ ಸೊಗಸುಗಾರ ಜಾಣನಾದರೂ ತುಂಟನೆಂದಿತು ಮನಸ್ಸು ತುಂಟನೆಂದಿತು. ತಾಯಿಯ ಹೊಣೆ ಚಿತ್ರದಲ್ಲಿ ನಾಡ ಚರಿತೆ ನೆನಪಿಸುವ ವೀರಗೀತೆಯ ಎನ್ನುವ ಒಂದು ಕನ್ನಡಿಗರನ್ನು ರೋಮಾಂಚನಗೊಳಿಸುವಂಥ ಹಾಡನ್ನು ಕೂಡ ಬೆಂಗಳೂರು ಲತಾ ಅವರ ಧ್ವನಿಯಲ್ಲಿ ನಾವು ಕೇಳಿದ್ದೀವಿ. ಕನ್ನಡದಲ್ಲಿ ಒಂದು ಗಾದೆ ಇದೆ, ಹತ್ತು ಕಟ್ಟೋ ಬದಲು ಒಂದು ಮುತ್ತು ಕಟ್ಟಿ ನೋಡು ಅಂತ. ಎಷ್ಟೋ ಜನ ಮೊದಲನೇ ಸಾಲಿನ ಗಾಯಕಿಯರು ಬೇರೆ ಬೇರೆ ಭಾಷೆಗಳಲ್ಲಿ ಅವಕಾಶ ಸಿಗ್ತಾ ಇದ್ದರೂ ಸಹ ಕನ್ನಡದಲ್ಲಿ ಸಾವಿರಾರು ಗೀತೆಗಳನ್ನು ಹಾಡಿರುವಂಥ ಉದಾಹರಣೆಗಳಿದೆ. ಬೆಂಗಳೂರು ಲತಾ ಅವರು ಸಹ ಒಟ್ಟಾರೆಯಾಗಿ ಒಂದು ಸಾವಿರಕ್ಕಿಂತ ಒಂದಿಷ್ಟು ಅಧಿಕ ಗೀತೆಗಳನ್ನು ಹಾಡಿದ್ದಾರೆ. ಆದರೆ ಅವರು ಹಾಡಿರುವ ಗೀತೆಗಳೆಲ್ಲ ಒಂದು ರೀತಿಯಲ್ಲಿ ವಿಶಿಷ್ಟವಾದ ಗೀತೆಗಳು, ಹತ್ತರಲ್ಲಿ ಹನ್ನೊಂದು ಅನ್ನುವಂಥ ಗೀತೆಗಳಲ್ಲ. ಆದರೆ ಎಲ್ಲೋ ಕಾಲಗರ್ಭದಲ್ಲಿ ಅಡಗಿ ಹೋಗಿದೆ. ನೀವು ಒಂದೊಂದೇ ಹಾಡನ್ನು ಹೆಕ್ಕಿ ತೆಗೆದ್ರೆ ಎಷ್ಟು ಅದ್ಭುತವಾದ ಹಾಡುಗಳು ಅನ್ನೋದು ನಾನೀಗ ಹಾಡಿ ತೋರಿಸಿದಂಥ ಒಂದು ನಾಲ್ಕೈದು ಹಾಡುಗಳಲ್ಲೇ ನಿಮಗೆ ಗೊತ್ತಾಗುತ್ತೆ. ಬೆಂಗಳೂರು ಲತಾ ಅವರು ಚಿತ್ರರಂಗಕ್ಕೆ ಅಡಿ ಇಟ್ಟಿದ್ದು ನಾನು ಆಗಲೇ ಹೇಳಿದ ಹಾಗೆ ರಾಜ್ಕುಮಾರ್ ಅವರು ನಾಯಕರಾಗಿ ಅಭಿನಯಿಸಿದ್ದಂಥ ಕಣ್ತೆರೆದು ನೋಡು ಚಿತ್ರ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ. ನೋಡಿ, ದಶಕಗಳು ಕಳೆದ ಮೇಲೆ ರಾಜ್ಕುಮಾರ್ ಅವರೇ ಒಬ್ಬ ಗಾಯಕರಾಗಿ ಪ್ರತಿಷ್ಠಿತರಾದ ಮೇಲೆ ಅವರದೇ ಸಂಸ್ಥೆಯ ನಿರ್ಮಾಣದ ಚಿತ್ರಗಳಲ್ಲಿ ಬೆಂಗಳೂರು ಲತಾ ಅವರಿಗೆ ರಾಜ್ಕುಮಾರ್ ಅವರ ಜೊತೆ ಅದ್ಭುತವಾದ ಗೀತೆಗಳನ್ನು ಹಾಡುವಂಥ ಅವಕಾಶ ಸಿಗುತ್ತೆ. Dhruva ತಾರೆ ಚಿತ್ರದ ಆ ಮೋಡ ಬಾನಲ್ಲಿ ತೇಲಾಡುತ್ತಾ ಈ ಹಾಡು ಜೊತೆಗೆ ಆರತಿಯೇ ಧರೆಗಿಳಿದಂತೆ, ಜ್ವಾಲಾಮುಖಿ ಚಿತ್ರದಲ್ಲಿ ಏಕೋ ಏನೋ ಈ ನನ್ನ ಮನವು ಉಯ್ಯಾಲೆಯಾಡಿ ತೂಗಿದೆ, ಇನ್ನೊಂದು ಹಾಡು ಹೇಳುವುದು ಒಂದು ಮಾಡುವುದು ಇನ್ನೊಂದು. ಹೀಗೆ ಅಣ್ಣಾವರ ಜೊತೆಯಲ್ಲಿ ಕೂಡ ಅನೇಕ ಗೀತೆಗಳಿಗೆ ಬೆಂಗಳೂರು ಲತಾ ಅವರು ಧ್ವನಿಯಾಗಿದ್ದಾರೆ. ರಾಜಕುಮಾರ್ ಅವರ ಸಂಸ್ಥೆಯ ಚಿತ್ರಗಳಲ್ಲಿ ಬೇರೆ ಭಾಷೆಯ ತಂತ್ರಜ್ಞರನ್ನು, ನಾಯಕಿಯರನ್ನು ಕರೆಸ್ತಾ ಇರಲಿಲ್ಲ ಅಂತ ಅಲ್ಲ, ಆದರೆ ಸಾಕಷ್ಟು ಕನ್ನಡದ ತಂತ್ರಜ್ಞರಿಗೆ, ಗಾಯಕರಿಗೆ, ಗಾಯಕಿಯರಿಗೆ ಅವಕಾಶಗಳನ್ನು ಕೊಡ್ತಾಯಿದ್ರು. ಮಂಜುಳಾ ಗುರುರಾಜ್ ಅವರು ಒಂದು ಸಂದರ್ಶನದಲ್ಲಿ ಈ ಮಾತನ್ನು ಹೇಳಿದ್ದಾರೆ. ಪಾರ್ವತಮ್ಮ ರಾಜ್ಕುಮಾರ್ ಅವರು ನಿರ್ಮಾಪಕಿಯಾದ ಮೇಲೆ ಮಂಜುಳಾ ಗುರುರಾಜ್ ಅವರಿಗೆ ಅನೇಕ ಅವಕಾಶಗಳನ್ನು ಕೊಟ್ಟಿದ್ದಾರೆ. ಹಾಗೆ ಕೊಡುವಾಗ ಎಷ್ಟೋ ಬಾರಿ ಸಂಗೀತ ನಿರ್ದೇಶಕರೇನಾದರೂ ಬೇರೆ ಯಾರತ್ರ ಹಾಡಿಸ್ತೀನಿ ಅಂದರೆ ನಾನು ನಿಮ್ಮನ್ನೇ ಬದಲಾಯಿಸಬೇಕಾಗತ್ತೆ ಅಂತ ಪಾರ್ವತಮ್ಮನವರು ಅವರಿಗೆ ತಾಕೀತು ಮಾಡಿ ಮಂಜುಳಾ ಗುರುರಾಜ್ ಅವರಿಗೆ ಅವಕಾಶ ಕೊಡಿಸಿರೋದನ್ನು ಅವರೇ ಹೇಳ್ಕೊಂಡಿದ್ದಾರೆ. ಅದೇ ರೀತಿ ಈ ಉದಾಹರಣೆಗಳನ್ನು ನೋಡಿದಾಗ ಬೆಂಗಳೂರು ಲತಾ ಅವರಿಗೂ ಸಹ ರಾಜ್ಕುಮಾರ್ ಅವರ ಚಿತ್ರಗಳಲ್ಲಿ ಅವಕಾಶ ಸಿಕ್ಕಿದೆ. ಇನ್ನು ಲತಾ ಅವರ ವಿಶಿಷ್ಟ ಗೀತೆಗಳು ಅಂತ ಹೇಳಿದ್ರೆ ನಂಬರ್ ಐದು ಎಕ್ಕ ಚಿತ್ರದಲ್ಲಿ ಮುಸುರಿ ಕೃಷ್ಣಮೂರ್ತಿ ಅವರ ಜೊತೆ ಒಂದು ಹಾಡಿಗೆ ಧ್ವನಿಯಾಗಿದ್ದಾರೆ. ಎಷ್ಟೋ ಜನಕ್ಕೆ ಮುಸುರಿ ಕೃಷ್ಣಮೂರ್ತಿ ಅವರು ಒಬ್ಬ ಹಾಡುಗಾರರು ಅನ್ನೋದು ಗೊತ್ತಿಲ್ಲ. ಅದೇ ರೀತಿ ರುದ್ರನಾಗ ಚಿತ್ರದಲ್ಲಿ ವಿಷ್ಣುವರ್ಧನ್ ಅವರ ಜೊತೆಯಲ್ಲಿ ಒಂದು ಗೀತೆಗೆ ಧ್ವನಿಯಾಗಿದ್ದಾರೆ. ಅಂದರೆ ಕೆಲವೇ ವರ್ಷಗಳ ಕಾಲ ಸಾವಿರಕ್ಕಿಂತ ಒಂದಿಷ್ಟು ಹೆಚ್ಚು ಗೀತೆಗಳನ್ನು ಹಾಡಿದ್ರೂ ಸಹ ಸುಂದರವಾದ, ವಿಶಿಷ್ಟವಾದ, ಅದ್ಭುತವಾದ ಗೀತೆಗಳಿಗೆ ಲತಾ ಅವರು ಧ್ವನಿಯಾಗಿದ್ದಾರೆ. ಇಷ್ಟೆಲ್ಲ ಚಿತ್ರರಂಗದಲ್ಲಿ ಅವಕಾಶಗಳನ್ನು ಪಡೆದು ತಮ್ಮ ಒಂದು ಪ್ರತಿಭೆಯಿಂದಲೇ ಆರು ಭಾಷೆಗಳಲ್ಲಿ ಹಾಡಿ ಸಾಕಷ್ಟು ಸಾಧನೆಯನ್ನು ಮಾಡಿದ ಲತಾ ಅವರಿಗೆ ವೈಯಕ್ತಿಕ ಜೀವನ ಅಷ್ಟೊಂದು ಸುಖಮಯವಾಗಿರಲಿಲ್ಲ. ಅವರು ಬಾಹ್ಯ ಸೌಂದರ್ಯದಿಂದ, ಅಂದರೆ ನೋಡೋದಕ್ಕೆ ಅಷ್ಟೊಂದು ಆರೋಗ್ಯವಂತರಾಗಿ ಲಕ್ಷಣವಂತರಾಗಿ ಇರಲಿಲ್ಲ. ಆದರೆ ಆ ಒಂದು ದೇಹದ ಒಳಗೆ ಒಂದು ಅದ್ಭುತವಾದ ಕಂಠ ಇತ್ತು. ಆಂತರಿಕ ಸೌಂದರ್ಯವನ್ನು ನೋಡುವವರಿಗೆ ಆ ಕಂಠ ಸಿರಿ ಆ ಹಾಡುಗಳ ಮೂಲಕ ನಮಗೆ ಪರಿಚಯ ಆಗಿದೆ. ಅಂಥ ಲತಾ ಅವರು ಸಾಕಷ್ಟು ಆರೋಗ್ಯದ ಸಮಸ್ಯೆಯನ್ನು ಅನುಭವಿಸ್ತಾ ಇದ್ದರು. ಈ ಮಧ್ಯದಲ್ಲಿ ಕನ್ನಡ ಚಿತ್ರರಂಗದ ಒಬ್ಬ ಪೋಷಕ ಕಲಾವಿದರು ಟೊಮ್ಯಾಟೊ ಸೋಮು ಅವರನ್ನು ಎರಡನೇ ವಿವಾಹ ಆಗ್ತಾರೆ. ಆದರೆ ಆ ಸಂಸಾರ ಒಂದು ರೀತಿಯಲ್ಲಿ ಸುಖಮಯವಾಗಿರಲಿಲ್ಲ. ಹಾಗಾಗಿ ದಂಪತಿಗಳಿಬ್ಬರೂ ಹೆಚ್ಚು ಕಾಲ ಒಟ್ಟಾಗಿ ಇರೋದಕ್ಕೆ ಸಾಧ್ಯವಾಗಲಿಲ್ಲ. ಕೊನೆಗೆ ಪತಿಯಿಂದ ದೂರವಾಗಿ ತಮ್ಮ ಕೆಲಸವನ್ನು ತಾವು ಮಾಡ್ಕೊಂಡು ಹೋಗ್ತಾ ಇದ್ರು. ಸಂಸಾರದಲ್ಲಿ ಆದಂಥ ಈ ಒಂದು ಸೋಲು, ಅದರ ಜೊತೆ ಜೊತೆಗೆ ಆರೋಗ್ಯದಲ್ಲಿ ಆಗ್ತಾ ಇದ್ದಂಥ ಏರುಪೇರು, ಇವೆಲ್ಲವುಗಳಿಂದ ಬೇಸತ್ತು ಮಾರ್ಚ್ ತಿಂಗಳ ಇಪ್ಪತ್ತಾರನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತನೇ ಇಸ್ವಿ ಬೆಂಗಳೂರು ಲತಾ ಅವರು ಇನ್ನು ಈ ಜೀವನ ಸಾಕು, ಈ ಬವಣೆ ಸಾಕು ಅಂತ ಹೇಳಿ ನಿದ್ರೆ ಮಾತ್ರೆಗಳನ್ನು ಸೇವಿಸಿ ಆತ್ಮಹತ್ಯೆ ಮಾಡ್ಕೋತಾರೆ. ನಲವತ್ತೊಂಬತ್ತು ವಯಸ್ಸು ಖಂಡಿತವಾಗಿಯೂ ಸಾಯುವಂಥ ವಯಸ್ಸಲ್ಲ. ಜೊತೆಗೆ ಗಾಯಕಿಯರಿಗೆ ಇನ್ನೂ ಹತ್ತು ಹದಿನೈದು ವರ್ಷಗಳ ಕಾಲ ಅವರು ಕಂಠವನ್ನು ಚೆನ್ನಾಗಿ ಕಾಪಾಡಿಕೊಂಡಿದ್ದರೆ ಅವಕಾಶಗಳು ಖಂಡಿತವಾಗಿಯೂ ಇರ್ತಾ ಇತ್ತು. ಆದರೆ ಬೆಂಗಳೂರು ಲತಾ ಅವರಿಗೆ ಜೀವನ ಸಾಕು ಅಂತ ಹೇಳಿ ನಿದ್ರೆ ಮಾತ್ರೆಗಳನ್ನು ಸೇವಿಸಿ ತಮ್ಮ ಜೀವವನ್ನು ಕೊನೆಗೊಳಿಸಿಕೊಳ್ತಾರೆ. ಹಾಗೆ ತಮ್ಮ ಕೊನೆಯುಸಿರೆಳೆಯುವ ಹಿಂದಿನ ದಿನ ಕೂಡ ಅವರು ಚೌಡಯ್ಯ ಮೆಮೋರಿಯಲ್ ಹಾಲ್ನಲ್ಲಿ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರ್ತಾರೆ. ಅಂದರೆ ಬುದ್ಧಿ ತಿಳಿದಾಗಿನಿಂದ ಕೊನೆಯುಸಿರೆಳೆಯುವವರೆಗೂ ಸಂಗೀತವೇ ಉಸಿರಾಗಿದ್ದಂಥ ಬೆಂಗಳೂರು ಲತಾ ಅವರು ಮಣ್ಣಲ್ಲಿ ಮಣ್ಣಾಗಿ ಹೋಗ್ತಾರೆ. ಇದು ಬೆಂಗಳೂರು ಲತಾ ಅವರ ಬಗ್ಗೆ ಇರುವಂಥ ಒಂದಿಷ್ಟು ಮಾಹಿತಿ. ಎಲೆಮರೆಯ ಕಾಯಿಗಳನ್ನು ನಿಮಗೆ ಪರಿಚಯಿಸುವಂಥ ಈ ಸಿನಿಮಾ ಸ್ವಾರಸ್ಯಗಳು ಸರಣಿ ಮತ್ತೆ ಮುಂದುವರಿಯುತ್ತೆ. ನಮಸ್ಕಾರ.